ಯಾರೇ ಏನೇ ತಯಾರು ಮಾಡಿದ್ರು ಕೂಡ ಆ ವಸ್ತುವಿನ ಬೆಲೆಯನ್ನ ನಿಗದಿ ಯಾರು ಮಾಡ್ತಾರೆ ಅಂದ್ರೆ ಯಾರು ತಯಾರು ಮಾಡ್ತಾರೋ ಅವರೇ ನಿಗದಿ ಮಾಡ್ತಾರೆ. ಆದ್ರೆ ದುರ್ದೈವದ ಸಂಗತಿ ಏನು ಅಂದ್ರೆ, ರೈತ ಬೆಳೆದಿರುವಂತಹ ಬೆಳೆಗಳ ಬೆಲೆಯ ನಿಗದಿಯನ್ನು ಮಾತ್ರ ನಿಜ ಹೇಳಬೇಕು ಅಂದ್ರೆ ರೈತರೇ ನಿರ್ಣಯ ಮಾಡಬೇಕು. ನಾವು ಬೆಳೆದಿರುವಂತಹ ಬೆಲೆಯ ಬೆಳೆಗಳ ಬೆಲೆ ಇದಕ್ಕಿಷ್ಟು, ಇದಕ್ಕಿಷ್ಟು, ಇದಕ್ಕಿಷ್ಟು ಅನ್ನುವಂತಹ ಬೆಳೆಗಳ ಬೆಲೆಯನ್ನ ನಿರ್ಣಯ ಮಾಡುವ ಅಧಿಕಾರ ಯಾರಿಗೆ ಬರಬೇಕು ಅಂದ್ರೆ ಅದು ನಮ್ಮ ರೈತರ ಕೈಗೆ ಬರಬೇಕು ಅನ್ನುವಂತಹದ್ದನ್ನು ನಾವಿಲ್ಲಿ ಹೇಳಲಿಕ್ಕೆ ಬಯಸ್ತೀವಿ. ಉಳಿದೆಲ್ಲ ವಸ್ತುಗಳ ಸಾಮಗ್ರಿಗಳ ಬೆಲೆಯನ್ನು ಅವರು ತಯಾರು ಮಾಡಿದವರು ನಿಗದಿ ಮಾಡ್ತಾರ. ಆದ್ರೆ ರೈತರು ಬೆಳೆದಿರುವಂತಹ ಬೆಳೆಯ ಬೆಲೆಯನ್ನು ನಿಗದಿ ಮಾಡುವ ಅಧಿಕಾರ ರೈತರಿಗೆ ಯಾಕೆ ಇಲ್ಲ? ರೈತರೇ ಆ ಬೆಲೆಯನ್ನ ನಿಗದಿ ಮಾಡಬೇಕು. ನಾವು ಬೆಳೆದಿವಿ, ನಮಗೆ ಇಷ್ಟು ರೇಟ್ ಬೇಕು ಅನ್ನುವಂತಹ ಬೆಲೆಯನ್ನ ನಿಗದಿ ಮಾಡುವ ಅಧಿಕಾರ ರೈತರಿಗೆ ಕೊಡಬೇಕು. ಆದ್ರೆ ಇವತ್ತು ದುರ್ದೈವದ ಸಂಗತಿ ಏನು ಅಂದ್ರೆ, ಕಷ್ಟಪಟ್ಟು ಬೆವರು ಸುರಿಸಿ ಹಗಲು ರಾತ್ರಿ ಎಲ್ಲಾರ್ದನ ದುಡಿಯುವಂತಹ ರೈತ ಎಲ್ಲದಾನೋ ಅಲ್ಲೇ ಅದಾನ. ರೈತ ಬೆಳೆದಿರುವಂತಹ ಬೆಳೆಗಳನ್ನ ರೈತನಿಂದ ತಗೊಂಡು ಹೋಗಿ ಮಾರ್ಕೆಟ್ಗೆ ತಲುಪಿಸುವಂತಹ ಮಧ್ಯವರ್ತಿಗಳು ಆಗರ್ಭ ಶ್ರೀಮಂತರಾಗ್ಯಾರ. ರೈತರು ಮಾತ್ರ ಅದೇ ಪರಿಸ್ಥಿತಿಯಲ್ಲಿದ್ದಾರೆ. ಇದಕ್ಕೆ ಕಾರಣ ಏನು ಅಂದ್ರೆ, ಸರಿಯಾದ ಬೆಲೆಯನ್ನ ರೈತರು ಪಡೆದುಕೊಳ್ಳದೆ ಇರೋದೇ ಇದಕ್ಕೆ ನಿಜವಾದ ಕಾರಣ ಅನ್ನುವಂಥದ್ದನ್ನ ನಾವಿಲ್ಲಿ ಹೇಳಲಿಕ್ಕೆ ಬಯಸ್ತೀವಿ. ಇವತ್ತು ರೈತರು ಕಷ್ಟದಲ್ಲಿದ್ದಾರೆ ಅಂದ್ರ ಶ್ರೀಶೈಲದ ಮಲ್ಲಯ್ಯನೂ ಕಷ್ಟದಲ್ಲಿದ್ದಂಗನ. ಯಾಕೆ ಅಂತ ಕೇಳಿದ್ರೆ, ಶ್ರೀಶೈಲಕ್ಕೂ ರೈತರಿಗೂ ಬಹಳ ಅವಿನಾಭಾವವಾಗಿರುವಂತಹ ಸಂಬಂಧ. ಯುಗಾದಿ ಬಂತು ಅಂದ್ರೆ ಈ ಭಾಗದಿಂದ ಲಕ್ಷಾಂತರ ಜನ ಪಾದಯಾತ್ರೆಯ ಮೂಲಕ ಶ್ರೀಶೈಲಕ್ಕೆ ಬರ್ತಾರೆ. ವರ್ಷದ ಉದ್ದಕ್ಕೂ ಲೆಕ್ಕ ಹಾಕಿದ್ರ ಕೋಟಿ ಕೋಟಿ ಸಂಖ್ಯೆಯಲ್ಲಿ ಭಕ್ತರು ಶ್ರೀಶೈಲಕ್ಕೆ ಮಲ್ಲಯ್ಯನ ದರ್ಶನಕ್ಕೆ ಬರ್ತಾರೆ. ಹೀಗೆ ಕೋಟ್ಯಂತರ ಭಕ್ತರು ಶ್ರೀಶೈಲಕ್ಕೆ ಬರುವಂತಹ ಜನಸಂಖ್ಯೆಯಲ್ಲಿ ನಾವು ನೋಡಿದಂತೆ ಒಂದು ಲಕ್ಷ ಜನ ಶ್ರೀಶೈಲಕ್ಕೆ ಬಂದ್ರ ಅದರೊಳಗೆ ತೊಂಬತ್ತು ಸಾವಿರ ಜನ ರೈತರೇ ಇರ್ತಾರ ಅನ್ನುವಂತಹದ್ದನ್ನ ನಾವು ನೋಡಿದವರಾಗಿದ್ದೇವೆ. ಇನ್ನು ಹತ್ತು ಸಾವಿರ ಜನರೊಳಗೆ ಅವರು ಇವರು ಎಲ್ಲರೂ ಸೇರಿ ಬರುವಂತಹ ಇನ್ನು ತೊಂಬತ್ತು ಸಾವಿರ ಜನ ರೈತರು ಮಲ್ಲಯ್ಯನ ಭಕ್ತರದಾರ.
ಸಾವಿರಾರು ಸಂಖ್ಯೆಯಲ್ಲಿ ಈಗಾಗಲೇ ರೈತ ಹೋರಾಟಗಾರರು ಜಮಾವಣೆ ಕೊಂಡಿರುವಂತದ್ದು ಕೂಡ ದೃಶ್ಯಾವಳಿಗಳ ಮೂಲಕ ತೋರಿಸಿಕೊಡಲಾಗಿದೆ. ಸದ್ಯ ಈ ಒಂದು ಹೋರಾಟ ಇವತ್ತು ಕೊಡೆ ಆಗ್ಲಿ ಅನ್ನುವಂತ ನಿಟ್ಟಿನಲ್ಲೇ ಕೂಡ ಎಲ್ಲ ರೈತರ ಭಾವನೆ ಇರುವಂತದ್ದು.
ಬಹುತೇಕ ನಾವು ಅಂದ್ಕೊಳ್ತಾ ಇದ್ದೇವೆ, ಹಿಂಗ ರೈತರು ದೊಡ್ಡ ಹೋರಾಟ ಮಾಡ್ತಾ ಇದ್ದಾರೆ, ರೈತರು ತೊಂದರೆ ಒಳಗದಾರ, ರೈತರು ಕಷ್ಟದೊಳಗದಾರ ಅಂದ್ರ ಅದರೊಳಗೆ ನಮ್ಮ ಪರವಾಗಿ ನೀನು ಹೋಗಿ ಬರಬೇಕು ಅಂತ ತಿಳ್ಕೊಂಡು ಮಲ್ಲಿಕಾರ್ಜುನನೇ ಪ್ರೇರಣೆಯನ್ನು ಕೊಟ್ಟು ಜಗದ್ಗುರುಗಳವರನ್ನ ಈ ಹೋರಾಟದಲ್ಲಿ ಬೆಂಬಲ ಸೂಚಿಸಲಿಕ್ಕೆ ಇವತ್ತು ಕಳಿಸಿಕೊಟ್ಟಿದ್ದಾನೆ ಅನ್ನುವಂಥ ಭಾವನೆಯನ್ನ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ.
ಅಂದ್ರೆ ಇವತ್ತು ಸರ್ಕಾರ ಯಾವ ರೀತಿಯಾಗಿ ರೈತರಿಗೆ ಒಂದು ಸಿಹಿ ಸುದ್ದಿ ಕೊಡುತ್ತಾ ಅಥವಾ ಕಹಿ ಆಗುತ್ತಾ ಅನ್ನುವಂಥದ್ದನ್ನು ಕೂಡ ಕೆಲವೇ ಹೊತ್ತಲ್ಲೇ ಗೊತ್ತಾಗುತ್ತೆ. ಅಂದ್ರೆ ಬಹುತೇಕ ರೈತರು ಈಗಾಗಲೇ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಇನ್ನೊಂದು ಕಡೆ ಹೋರಾಟಕ್ಕೆ ರೈತ ಶ್ರೀಶೈಲ ಈಗಾಗಲೇ ಮಾತಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಚಂದ್ರಶೇಖರ್ ಶಿವಾಚಾರ್ಯ ಎಲ್ಲ
ಹಿಂದೊಂದು ಕಾಲಕ್ಕ ನಮ್ಮ ಶಶಿಕಾಂತ್ ಗುರೂಜಿ ಅವರು ನೆನಪು ಮಾಡಿಕೊಟ್ಟಂತೆ ಗುರ್ಲಾಪುರದಲ್ಲಿ ಭವ್ಯ ದಿವ್ಯವಾಗಿರುವಂತ ಇರ್ಲಿಕ್ಕೆ ಬೇಕಾಗಿರುವಂತ ಏಕೈಕ ವಿದ್ಯೆ ಅಂದ್ರೆ ಅದು ರೈತನ ವಿದ್ಯೆ ಅನ್ನುವಂಥದ್ದನ್ನ ಪ್ರತಿಯೊಬ್ಬರು ಕೂಡ ಅರ್ಥೈಸಿಕೊಳ್ಬೇಕು. ಇಡೀ ಜಗತ್ತಿನ ಜೀವ ಸಂಕುಲದ ಉಸಿರಾಟದ ತಾಯಿ ಬೇರಾಗಿರುವಂತಹ ರೈತ ಯಾವಾಗಲೂ ಸಂಕಷ್ಟದಲ್ಲಿಯೇ ಬಳಲ್ತಾ ಇರ್ತಾನೆ. ಸಾಮಾನ್ಯವಾಗಿ ಇವತ್ತು ಯಾವುದೇ ಒಂದು ವಸ್ತುವನ್ನ, ಅದು ಕಾರ್ಖಾನೆ ಆಗಿರಬಹುದು, ಕೈ ಕುಸುರಿನ ಮೂಲಕ ತಯಾರು ಮಾಡಿದ್ದಾಗಿರಬಹುದು, ರೈತ ಈ ದೇಶದ ಬೆನ್ನೆಲುಬು. ಕೋಟಿ ವಿದ್ಯೆಗಳಲ್ಲಿ ರಾಟಿ ವಿದ್ಯೆಯೇ ಮೇಲು ಅನ್ನೋ ರೀತಿಯಲ್ಲಿ ರೈತ ಇಲ್ಲದೆ ಹೋದ್ರೆ ಜಗತ್ತಿನ ಜನಜಂಗುಳಿಯ ಉಸಿರಾಟವೇ ನಿಂತು ಹೋಗ್ತದೆ. ಎಲ್ಲ ವಿದ್ಯೆಗಳು ಕೇವಲ ವೈಭವಕ್ಕಾಗಿ ಇರಬಹುದು, ಆದ್ರೆ.